ನಮಸ್ಕಾರ ಸ್ನೇಹಿತರೆ, ಪುಸ್ತಕಗಳ ಲೋಕದಲ್ಲಿ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇಂದು ನಾವು ಕೋಪವನ್ನು ನಿಯಂತ್ರಣ ಹೇಗೆ ಮಾಡುವುದು ಎನ್ನುವುದರ ಬಗ್ಗೆ ತಿಳಿದುಕೊಳ್ಳೋಣ. ಒಂದು ಊರಿನಲ್ಲಿ ಒಬ್ಬ ಸಿಟ್ಟಿನ ಬಾಲಕ ಇದ್ದನು. ಅವನಿಗೆ ತುಂಬ ಬೇಗ ಸಿಟ್ಟು ಬರುತ್ತಿತ್ತು. ಎಲ್ಲರ ಜೊತೆ ಜಗಳ ಕಾಯುತ್ತಿದ್ದನು. ಕೋಪದಲ್ಲಿ ಬೈಯುತ್ತಿದ್ದನು. ಯಾರೂ ಅವನನ್ನು ಇಷ್ಟಪಡುತ್ತಿರಲಿಲ್ಲ. ಕೋಪ ತಣ್ಣಗಾದ ಮೇಲೆ ಅವನಿಗೆ ಪಶ್ಚಾತ್ತಾಪವಾಗುತ್ತಿತ್ತು. ಅವನ ಈ ಸ್ವಭಾವದಿಂದ ಅವನ ಮನೆಯವರು ತೊಂದರೆ ಅನುಭವಿಸುತ್ತಿದ್ದರು. ಕೋಪದಲ್ಲಿ ಅವನನ್ನು ತಡೆಯಲು ಆಗುತ್ತಿರಲಿಲ್ಲ. ಮನಸ್ಸಿಗೆ ಬಂದದ್ದನ್ನು ಎದುರಿನವರಿಗೆ ಹೇಳುತ್ತಿದ್ದನು. ಒಂದು ದಿನ ಒಬ್ಬ ಗುರು ಅವನ ಬಾಗಿಲಿಗೆ ಭಿಕ್ಷೆ ಬೇಡಲು ಬರುತ್ತಾರೆ. ಗುರುಗಳು ಶಾಂತ ಸ್ವಭಾವದಿಂದ ಭಿಕ್ಷೆ ಕೇಳುತ್ತಾರೆ. ಅವನು ಗುರುಗಳ ಧ್ವನಿಯನ್ನು ಕೇಳಿ ಸಂತೋಷ ಪಡುತ್ತಾನೆ. ನಾನು ಇಂದು ನನ್ನ ಎಲ್ಲ ಸಮಸ್ಯೆಗಳ ಬಗ್ಗೆ ಗುರುಗಳಲ್ಲಿ ಹೇಳುತ್ತೇನೆ ಎಂದುಕೊಳ್ಳುತ್ತಾನೆ. ಹೊರಗೆ ಬಂದು ಗುರುಗಳಿಗೆ ಅವನು ನಮಸ್ಕರಿಸಿ, ಗುರುವೇ, ನನಗೆ ಬೇಗ ಕೋಪ ಬರುತ್ತದೆ. ಗೊತ್ತಿದ್ದು ನನಗೆ ತಡೆಯಲಾಗುವುದಿಲ್ಲ. ದಯವಿಟ್ಟು ನೀವು ನನಗೆ ಒಂದು ಉಪಾಯ ಹೇಳಿ, ಅದರಿಂದ ಸಿಟ್ಟನ್ನು ನಿಯಂತ್ರಣದಲ್ಲಿಟ್ಟುಕೊಳ್ಳುವೆ ಎಂದನು. ಅವನ ಮಾತನ್ನು ಕೇಳಿದ ಗುರುಗಳು ತಮ್ಮ ಜೋಳಿಗೆಯಿಂದ ಒಂದು ಔಷಧ ತುಂಬಿದ ಬಾಟಲಿ ಕೊಡುತ್ತಾರೆ. ನನ್ನ ಮಾತುಗಳನ್ನು ಲಕ್ಷ್ಯದಿಂದ ಕೇಳು ಮಗು, ಈ ಔಷಧ ನಿನ್ನ ಸಿಟ್ಟನ್ನು ನಿಯಂತ್ರಿಸುತ್ತದೆ. ಯಾವಾಗ ನಿನಗೆ ಕೋಪ ಬರುತ್ತದೆಯೋ ಆಗ ಔಷಧದ ನಾಲ್ಕು ಹನಿಗಳನ್ನು ನಾಲಿಗೆಯ ಮೇಲೆ ಹಾಕಿಕೊಂಡು ಬಾಯಿ ಮುಚ್ಚಿಕೋ. ಕನಿಷ್ಠ ಹತ್ತು ನಿಮಿಷ ಯಾರ ಜೊತೆ ಮಾತನಾಡಬೇಡ ಎಂದರು. ಅವನು ಕೋಪ ಬಂದಾಗಲೆಲ್ಲ ಗುರುಗಳು ಹೇಳಿದ ಹಾಗೆ ಮಾಡತೊಡಗಿದನು. ಆದರೂ ಅವನಿಗೆ ಸಿಟ್ಟು ಬರುತ್ತಿತ್ತು, ನಿಯಂತ್ರಣದಿಂದ ಇರುತ್ತಿದ್ದನು. ಹೀಗೆ ಮಾಡುತ್ತಾ ಮಾಡುತ್ತಾ ಅವನ ಕೋಪ ಕಡಿಮೆಯಾಗತೊಡಗಿತು. ನಂತರ ಒಂದು ತಿಂಗಳ ಮೇಲೆ ಗುರುಗಳು ಆ ಬಾಲಕನ ಮನೆಗೆ ಭಿಕ್ಷೆಗೆ ಬರುತ್ತಾರೆ. ಆ ಬಾಲಕ ಗುರುಗಳ ಪಾದಕ್ಕೆ ಕೈ ಮುಗಿದು, ಗುರುಗಳೇ, ನಿಮ್ಮ ಔಷಧ ನನ್ನ ಮೇಲೆ ಚಮತ್ಕಾರ ಮಾಡಿದೆ ಎಂದನು. ನನ್ನ ಸಿಟ್ಟಿನ ಪರಿಣಾಮ ಕಡಿಮೆಯಾಗಿದೆ, ಇಂದಿನಿಂದ ನನ್ನ ಮನೆ ಶಾಂತವಾಗಿದೆ ಎನ್ನುತ್ತಾನೆ. ಗುರುಗಳು ನಗು ನಗುತ್ತಾ, ಮಗು, ಆ ಬಾಟಲಿಯಲ್ಲಿ ಯಾವ ಸಿಟ್ಟಿನ ಔಷಧವಿಲ್ಲ, ಅದು ಒಂದು ಸಾಧಾರಣ ನೀರು ಅಷ್ಟೇ ಎನ್ನುತ್ತಾರೆ. ನೀನು ಸಿಟ್ಟನ್ನು ಔಷಧದಿಂದ ನಿಯಂತ್ರಿಸಿಲ್ಲ, ಮೌನವಾಗಿರುವುದರಿಂದ ಸಿಟ್ಟನ್ನು ನಿಯಂತ್ರಿಸಲು ಸಾಧ್ಯವಾಯಿತು. ಕೋಪ ಹೆಚ್ಚು ಸಮಯ ಇರುವುದಿಲ್ಲ, ಅದು ಸ್ವಲ್ಪ ಹೊತ್ತು ಮಾತ್ರ ಇರುತ್ತದೆ. ಕೋಪದಲ್ಲಿ ಮನುಷ್ಯ ಅಶಬ್ದ ಮಾತನಾಡುತ್ತಾನೆ. ಕೋಪದ ನಿಯಂತ್ರಣವನ್ನು ಮೌನವಾಗಿರುವುದರಿಂದ ಮಾ.
ಕಡಿಮೆ ಮಾಡಬಹುದು. ಸಿಟ್ಟಿನಲ್ಲಿ ಮೌನವಾಗಿರುವುದರಿಂದ ಮಾತ್ರ ಸಿಟ್ಟನ್ನು ನಿಯಂತ್ರಿಸಬಹುದು. ಮನುಷ್ಯ ಸಿಟ್ಟಿನಲ್ಲಿದ್ದಾಗ ಅವನ ಮನಸ್ಸು ಕೆಲಸವನ್ನು ಮಾಡುವುದಿಲ್ಲ. ಏನೂ ಯೋಚಿಸಲಾರದೆ ಮಾತನಾಡುತ್ತಾರೆ. ಆಮೇಲೆ ಪೂರಾ ಜೀವನದಲ್ಲಿ ಪಶ್ಚಾತ್ತಾಪ ಪಡುತ್ತಿರುತ್ತಾರೆ. ಸಿಟ್ಟಿನಲ್ಲಿ ಮಾನಸಿಕವಾಗಿ ಮಾತ್ರವಲ್ಲ, ಶಾರೀರಿಕವಾಗಿ ಕೂಡ ಹಿಂಸಿಸುತ್ತಾರೆ. ಅದರ ಪರಿಣಾಮವನ್ನು ಪೂರ್ತಿ ಜೀವನ ಅನುಭವಿಸಬೇಕಾಗುತ್ತದೆ. ಸಿಟ್ಟಿನಲ್ಲಿ ಶಾಂತವಾಗಿದ್ದರೆ ನೀವು ನಿಮ್ಮ ಜೀವನದ ಎಷ್ಟೋ ಸಮಸ್ಯೆಗಳನ್ನು ಪ್ರಾರಂಭವಾಗುವ ಮೊದಲೇ ಮುಕ್ತಾಯ ಮಾಡಬಹುದು. ನಿಮ್ಮ ಜೊತೆ ಅನ್ಯಾಯವಾಗುತ್ತಿದ್ದರೆ ಅಥವಾ ಯಾರಾದರೂ ನಿಮ್ಮನ್ನು ಪ್ರಚೋದಿಸುತ್ತಿದ್ದರೆ ಅಂತಹ ವ್ಯಕ್ತಿಗಳಿಂದ ದೂರ ಇರಿ. ದೂರ ಇರುವುದರಿಂದ ವ್ಯಕ್ತಿಯ ಸಿಟ್ಟು ಕಡಿಮೆಯಾಗುತ್ತದೆ. ಶಾಂತವಾಗಿದ್ದ ಮೇಲೂ ನಿಮ್ಮನ್ನು ಮತ್ತೆ ಮತ್ತೆ ಯಾರಾದರೂ ಕೆಣಕಿದರೆ ಆಗ ಕೋಪ ಬರುವುದು ಸಹಜ. ಸಿಟ್ಟನ್ನು ನಿಯಂತ್ರಿಸಲು ಕೆಲವು ಉಪಾಯಗಳು. ಮಾತನಾಡುವ ಮೊದಲು ಯೋಚಿಸಿರಿ. ಯಾವ ಮಾತಿಗಾಗಿ ನಿಮಗೆ ಸಿಟ್ಟು ಬರುತ್ತಿದೆ, ಅಲ್ಲಿ ಕೋಪಿಸಿಕೊಳ್ಳುವುದು ಸರಿಯೇ ಅಥವಾ ತಪ್ಪೇ, ಸಿಟ್ಟಿನಿಂದ ಏನಾದರೂ ಸುಧಾರಿಸಬಹುದಾ ಏನು ಇಲ್ಲವೋ. ಕೋಪದಿಂದ ಪರಿಸ್ಥಿತಿ ಸುಧಾರಿಸುವುದಿಲ್ಲ, ಕೆಟ್ಟು ಹೋಗುತ್ತದೆ. ಪ್ರೀತಿಯಿಂದ ನಿಮ್ಮ ಮಾತನ್ನು ಹೇಳಲು ಪ್ರಯತ್ನಿಸಿರಿ. ಸಿಟ್ಟು ಕ್ಷಣಿಕ ಮಾತ್ರ ಬರುತ್ತದೆ, ಕ್ಷಣಾರ್ಧದಲ್ಲಿ ಹೋಗುತ್ತದೆ. ಮಾತನಾಡಿದ ಮಾತು ಎದುರಿಗಿನವರ ಹೃದಯಕ್ಕೆ ನೆಡುತ್ತದೆ, ಬೇಗ ದೂರವಾಗುವುದಿಲ್ಲ. ನಂತರ ನಿಮಗೆ ನಾನು ಹೀಗೆ ಮಾಡಬಾರದಿತ್ತು, ಹೀಗೇಕೆ ಮಾಡಿದೆ ಎನಿಸುತ್ತದೆ. ಇಲ್ಲಿಯವರೆಗೆ ಏನಾಗಬೇಕಿತ್ತು ಅದು ಆಗಿದೆ. ನಂತರ ಪಶ್ಚಾತ್ತಾಪ ಮಾತ್ರ ಉಳಿಯುತ್ತದೆ. ಸಿಟ್ಟಿನಲ್ಲಿ ಹತ್ತಿರದ ಸಂಬಂಧಗಳು ಕೂಡ ದೂರವಾಗುತ್ತವೆ. ನಾವು ಒಬ್ಬರ ಮಾತು ಇನ್ನೊಬ್ಬರು ಕೇಳುವುದೇ ಇಲ್ಲ. ಎದುರಿಗಿನವರು ತಮ್ಮ ಮಾತು ಹೇಳಬಯಸುತ್ತಾರೆ. ಸಂಬಂಧವನ್ನು ಉಳಿಸಿಕೊಳ್ಳಬೇಕಾದರೆ ಯಾರಾದರೂ ಒಬ್ಬರು ಸುಮ್ಮನಿರಲೇಬೇಕು. ನಾವು ಒಂದು ಸಾರಿ ಅವರ ಮಾತನ್ನು ಕೇಳುವುದರಿಂದ ಅವರ ಸಿಟ್ಟು ನಿಧಾನಕ್ಕೆ ಕಡಿಮೆಯಾಗುತ್ತದೆ. ಸಿಟ್ಟನ್ನು ನಿಯಂತ್ರಿಸಲು ಧ್ಯಾನ ಮಾಡುವುದನ್ನು ರೂಢಿಸಿಕೊಳ್ಳಿರಿ. ಧ್ಯಾನದಿಂದ ಶರೀರದಲ್ಲಿ ಹಾರ್ಮೋನ್ಸ್ಗಳ ಪ್ರವಾಹ ಕಡಿಮೆಯಾಗುತ್ತದೆ. ಸಿಟ್ಟು ನಿಮ್ಮ ವಶದಲ್ಲಿರುತ್ತದೆ. ಧ್ಯಾನ ಮಾಡುವುದರಿಂದ ಶರೀರದಲ್ಲಿರುವ ಎಲ್ಲ ಕಾಯಿಲೆಗಳು ಕಡಿಮೆಯಾಗುತ್ತವೆ. ಧ್ಯಾನದಲ್ಲಿ ಕುಳಿತರೆ ನಿಮ್ಮ ಮನಸ್ಸು ಎಲ್ಲ ಕಡೆ ಹರಿಯಲಾರಂಭಿಸುತ್ತದೆ. ನಿಮಗೆ ಅನಿಸುತ್ತದೆ ನಿಮ್ಮ ಮನಸ್ಸು ಒಂದೇ ಕಡೆ ಇರುವುದಿಲ್ಲ. ಆದ್ದರಿಂದ ಉಸಿರಾಟವನ್ನು ಮಾತ್ರ ಗಮನಿಸಿರಿ. ಧ್ಯಾನದಿಂದ ನಿಮ್ಮ ಮಾನಸಿಕ ದುಗುಡತೆ ಕೂಡ ಕಡಿಮೆಯಾಗಿ ಮನಸ್ಸು ಶಾಂತವಾಗುತ್ತದೆ.
ನೀವು ಕ್ರೋಧಿತರಾಗುತ್ತಿದ್ದರೆ ಧ್ಯಾನ ಮಾಡುವುದನ್ನು ರೂಢಿಸಿಕೊಳ್ಳಿರಿ. ಸಿಟ್ಟು ಬಂದಾಗ ಆ ಸ್ಥಳವನ್ನು ಬದಲಾಯಿಸಿರಿ. ವ್ಯಕ್ತಿಯ ಮೇಲೆ ಕೋಪವಿದ್ದರೆ ಅವರಿಂದ ದೂರ ಇರಿ, ಮರೆತು ಬಿಡಿ ಅಥವಾ ಕ್ಷಮಿಸಿರಿ. ಈ ನಿಯಮ ನಿಮ್ಮದಾಗಿಸಿಕೊಂಡರೆ ಜೀವನ ಸುಖಮಯವಾಗಿರುತ್ತದೆ. ನೀವು ನಿಮ್ಮ ದುರಭ್ಯಾಸಗಳಿಂದ ದೂರ ಇರಿ. ತಂಬಾಕು, ಸಾರಾಯಿ, ನಶೆ ಪದಾರ್ಥಗಳಿಂದ ಸಿಟ್ಟು ಹೆಚ್ಚಾಗುತ್ತದೆ. ಆರೋಗ್ಯದ ಮೇಲೆ ಕೂಡ ಪರಿಣಾಮ ಬೀರುತ್ತದೆ. ಈ ಹವ್ಯಾಸಗಳಿಂದ ಬಡತನ ಕೂಡ ಬರಬಹುದು. ಹವ್ಯಾಸಗಳನ್ನು ಮನುಷ್ಯನನ್ನು ತನ್ನ ವಶದಲ್ಲಿ ತೆಗೆದುಕೊಳ್ಳುತ್ತವೆ. ಈಗಿನ ಜಗತ್ತಿನಲ್ಲಿ ಸರಾಯಿಯಿಂದ ಎಷ್ಟೋ ಸಂಸಾರಗಳು ಹಾಳಾಗುತ್ತಿವೆ. ನಶೆಯಲ್ಲಿ ಸಿಟ್ಟನ್ನು ಹೆಂಡತಿ ಮಕ್ಕಳ ಮೇಲೆ ತೋರಿಸುತ್ತಾರೆ. ಇದರಿಂದ ಮನೆಯಲ್ಲಿ ಅಶಾಂತಿ ತುಂಬಿರುತ್ತದೆ. ಯಾವ ವಸ್ತು ನಮ್ಮನ್ನು ನಾಶ ಮಾಡುತ್ತದೆಯೋ ಅಂತಹ ವಸ್ತುಗಳಿಂದ ದೂರ ಇರಿ. ನಿಮ್ಮ ಬಗ್ಗೆ ನೀವು ಒಳ್ಳೆಯ ಮಾತುಗಳನ್ನು ಹೇಳಿಕೊಳ್ಳಿ. ನಾನು ಒಬ್ಬ ಶಾಂತಿಪ್ರಿಯ ವ್ಯಕ್ತಿ. ನನ್ನ ಜೀವನ ತುಂಬ ಚೆನ್ನಾಗಿದೆ. ಸಿಟ್ಟು ನನ್ನಿಂದ ನಿಧಾನವಾಗಿ ದೂರ ಹೋಗುತ್ತಿದೆ. ನನ್ನ ಎಲ್ಲ ಕೆಲಸಗಳು ಸರಿಯಾಗಿ ನಡೆಯುತ್ತಿವೆ. ನಾನು ಸುಖಜೀವಿಯಾಗಿದ್ದೇನೆ. ಯಾರೊಂದಿಗೂ ನನಗೆ ಜಗಳವಿಲ್ಲ. ನಾನು ಎಲ್ಲರನ್ನೂ ಪ್ರೀತಿಸುತ್ತೇನೆ ಎಂದು ಹೇಳಿಕೊಳ್ಳಿರಿ. ಈ ಮಾತುಗಳನ್ನು ಖುಷಿಯಿಂದ ಹೇಳಿ ಮತ್ತು ಆನಂದಿಸಿರಿ. ಕಾಯುವ ನಿಯಮವನ್ನು ರೂಢಿಸಿಕೊಳ್ಳಿರಿ. ಎಲ್ಲದರಲ್ಲೂ ಕಾತುರ ಬೇಡ. ಯಾವಾಗಲೂ ನ ಸಕಾರಾತ್ಮಕವಾಗಿ ಯೋಚಿಸಿರಿ. ಒಳ್ಳೆಯದನ್ನು ಯೋಚನೆ ಮಾಡಿ. ಎದುರಿನ ವ್ಯಕ್ತಿಗೆ ನಿಮ್ಮ ಮೇಲೆ ಕೋಪ ಇದೆ, ಆದರೆ ನಿಮಗೆ ಅವನಿಗಿಂತ ಹೆಚ್ಚು ತಿಳುವಳಿಕೆ ಇದೆ. ನೀವು ಒಳ್ಳೆಯವರಾಗಿರಿ, ಒಳ್ಳೆಯ ಕೆಲಸಗಳನ್ನು ಮಾಡಿರಿ. ಸಿಟ್ಟು ಮನುಷ್ಯನ ಮನಸ್ಸನ್ನು ತನ್ನ ಹತೋಟಿಯಲ್ಲಿ ತೆಗೆದುಕೊಳ್ಳುತ್ತದೆ. ಸಿಟ್ಟು ಮನುಷ್ಯನ ಮನಸ್ಸನ್ನು ತನ್ನ ಹತೋಟಿಯಲ್ಲಿಟ್ಟುಕೊಳ್ಳುತ್ತದೆ. ಸಿಟ್ಟಿನಿಂದ ಮ ಸಮಸ್ಯೆಗಳು ಉದ್ಭವವಾಗುತ್ತವೆ. ಜೀವನದಲ್ಲಿ ಸಿಟ್ಟಿನಿಂದ ಜನರು ನಮ್ಮಿಂದ ದೂರ ದೂರ ಇರಲು ಪ್ರಾರಂಭಿಸುತ್ತಾರೆ. ಸಿಟ್ಟಿನಲ್ಲಿ ಯಾರು ದೊಡ್ಡವರು, ಯಾರು ಚಿಕ್ಕವರು ಎಂದು ಏನೂ ಕಾಣಿಸುವುದಿಲ್ಲ. ಸಿಟ್ಟು ಮನುಷ್ಯನಿಗೆ ಶಾರೀರಿಕವಾಗಿ ಮತ್ತು ಮಾನಸಿಕವಾಗಿ ಹಾನಿಕರವಾಗಿದೆ. ನಾವು ಬಾಯಿಯಿಂದ ಏನನ್ನಾದರೂ ಹೇಳುವ ಮೊದಲು ಚೆನ್ನಾಗಿ ಯೋಚಿಸಬೇಕು. ಯಾವ ಮಾತಿಗೆ ಸಿಟ್ಟು ಬರುತ್ತಿದೆ, ಸಿಟ್ಟು ಮಾಡುವುದು ಸರಿನಾ ತಪ್ಪಾ ಎಂದು ಯೋಚಿಸಿರಿ. ಸಿಟ್ಟಿನಿಂದ ಯಾವ ಕೆಲಸವೂ ಸುಧಾರಿಸುವುದಿಲ್ಲ. ಪರಿಸ್ಥಿತಿ ಇನ್ನೂ ಕೆಟ್ಟು ಹೋಗುತ್ತದೆ. ಸಿಟ್ಟು ಕ್ಷಣಿಕ ಮಾತ್ರ, ಹೀಗೆ ಬಂದು ಹೋಗುತ್ತದೆ. ನಾವುಗಳು ಒಬ್ಬರು ಇನ್ನೊಬ್ಬರ ಮಾತನ್ನು ಕೇಳಲು ಬಯಸುವುದಿಲ್ಲ. ನಾವು ನಮ್ಮ ಮಾತು ಹೇಳುತ್ತಿರುತ್ತೇವೆ. ಸಂಬಂಧಗಳನ್ನು ಉಳಿಸಿಕೊಳ್ಳಲು ಶಾಂತವಾಗಿರಬೇಕು. ನಮ್ಮಲ್ಲಿ ಎಲ್ಲ ಒಳ್ಳೆಯ ಗುಣಗಳನ್ನು ಅಳವಡಿಸಿಕೊಂಡು ಒಳ್ಳೆಯವರಾಗಿ ಬಾಳೋಣ. ವಿಡಿಯೋ ಕೇಳಿದ್ದಕ್ಕಾಗಿ ತುಂಬ.